And uh, real estate development and all. So this store was started in Who is the store in charge? Yes, please. Sir. I introduce myself. I am uh, Harish Hegde, a senior practicing lawyer here in Mysore, and my son Abhishek Hegde. He is a and our earlier store managers, they used to come to me for consultation and all. They have given the statistics. So this is a very
ನಮ್ಮ ಮೈಸೂರು ನಮಸ್ಕಾರ, welcome to ಝೀಕೋಡ್. ನಮ್ಮ ಹೆಸರು ಜಯಕರ್ ಶೆಟ್ಟಿಗಾರ್ ಅಂತ, C E O ಸಿಯಾರಾಮ್ ಝೀಕೋಡ್ ಬ್ರ್ಯಾಂಡ್. ಸಿಯಾರಾಮ್ ಒಂದು ಆ, ಜನಪ್ರಿಯ ನಮ್ಮ ಸ್ಟೈ ಫ್ಯಾಷನ್ ಬ್ರ್ಯಾಂಡ್ ಫ್ರಮ್ ಮುಂಬೈ. ಆ, ಮುಂಬೈಯಿಂದ ಬ್ಯಾಂಗ್ಳೂರ್, ಬ್ಯಾಂಗ್ಳೂರಿಂದ ಮೈಸೂರಿಗೆ. ನಮ್ಮದು ಇದು ಮೈಸೂರಲ್ಲಿ ಪ್ರಪ್ರಥಮ ಸ್ಟೋರ್. ಝೀಕೋಡ್ ಅಂದರೆ ಇದು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಆ, ಜನಪ್ರಿಯ ಪಾ- ಅಂತ ಫ್ಯಾಷನ್ ಬ್ರ್ಯಾಂಡ್ ಇದು. ನಮ್ಮಲ್ಲಿ ಪುರುಷರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ, ಕಾಲೇಜ್ ಸ್ಟೂಡೆಂಟ್ಸ್ಗೆ, ವರ್ಕಿಂಗ್ ಎಲ್ರಿಗೂ ಬೇಕಾದಷ್ಟು ಬಟ್ಟೆಗಳಿರ್ತವೆ. ಇಲ್ಲಿ ಮುಖ್ಯವಾಗಿ ಆಕರ್ಷಣೆ ಅಂದರೆ ನಮ್ಮ ಸ್ಟೈಲ್, ಟ್ರೆಂಡ್ ಮತ್ತು price point. Price point one forty ನೈನಿಂದ nine nine ನೈನ್ವರೆಗೆ ಎಲ್ಲ ಥರದ ಬಟ್ಟೆಗಳು ನಮ್ಮಲ್ಲಿ ಸಿಗ್ತದೆ. ಅಂದರೆ ಡೆನಿಮ್ ಸಿಗ್ತದೆ, ಒಂದು ಇನ್- ಅಂತಾರಾಷ್ಟ್ರೀಯ ಮಟ್ಟದ ಸ್ಟೈಲ್ ಇದ್ದು ಡ್ರೆಸ್ಸಸ್ ಸಿಗ್ತದೆ, ಎತ್ನಿಕ್ ವೇರ್, ಕುರ್ತೀಸ್, ನಮ್ಮದು ಮಕ್ಕಳು, ಚಿಕ್ಕ ಮಕ್ಕಳ ಕ್ಲೋತ್ ಎಲ್ಲ ಎಲ್ಲ ಅದೇ ಪ್ರೈಸ್ ಪಾಯಿಂಟಲ್ಲಿ ಸಿಗ್ತದೆ. ಅಂದರೆ ನಾವು ಹೇಳೋದಂದರೆ ಇಲ್ಲಿಂದ ನಮ್ಮ ಬ್ಯಾಂಗ್ಳೂರ್ ಸ್ಟೋರಿಗೆ ತುಂಬ ಕಸ್ಟಮರ್ ಬರ್ತಾರೆ. ಅವ್ರು ಹೇಳ್ತಾರೆ, ನೀವು ಇಷ್ಟು ದೂರ ಇದ್ದೀರಿ, ನಮ್ಮಲ್ಲಿ ಯಾಕೆ ಬರೋದಿಲ್ಲ ಅಂತ. ಅದು ಫೀಡ್ಬ್ಯಾಕ್ ತಗೊಂಡು ನಾವು ಮೈಸೂರಲ್ಲಿ ಈ ಸ್ಟೋರ್ ಓಪನ್ ಮಾಡಿದ್ದೆ. ಇದು ಹೆಗ್ಡೆ ಸ್ಕ್ವೇರಲ್ಲಿ ನಮ್ಮದು ದೊಡ್ಡ ಸ್ಟೋರ್. ಇಲ್ಲಿ ಒಂದು ಮೂವತ್ತೈದು ನಲ್ವತ್ತು ಸಾವಿರ ವೆರೈಟಿಯ ಬಟ್ಟೆಗಳು ಇರ್ತದೆ. ಆ, ಬನ್ನಿ, ಶಾಪ್ ಮಾಡಿ, ಎಂಜಾಯ್ ಮಾಡಿ, ನಮ್ಮೊಂದಿಗೆ ಝೀಕೋಡೊಂದಿಗೆ ಸ್ಟೈಲ್ ಸೆಟ್ ಮಾಡಿ.
Thank you so much.
Opening ಏನಾರು ಆಫರ್ಸ್ ಏನಾರು ಇದೆಯಾ ಸರ್?
ಓಪನಿಂಗ್ ತುಂಬ ಆಫರ್ ಇದೆ. ಒಂದು ಪ್ರೈಸ್ ಪಾಯಿಂಟ್, ಒಳ್ಳೆ ಪ್ರೈಸ್ ಪಾಯಿಂಟು, ಅಫೋರ್ಡೆಬಲ್. ಮತ್ತು ಅಂದರೆ ಇದು ಮೂರು ಸಾವಿರ ಶಾಪಿಂಗ್ ಮಾಡಿದರೆ ಮುನ್ನೂರು ರೂಪಾಯಿ ಆಫರ್, ಐದು ಸಾವಿರ ಶಾಪಿಂಗ್ ಮಾಡಿದರೆ ಐನೂರು ರೂಪಾಯಿ ಆಫರ್. ಮತ್ತು ಹಾಗೆ ಬೇರೆ ಬೇರೆ ವೆರೈಟಿಯ ನಮ್ಮಲ್ಲಿ ಇದು ಆಫರ್ಸ್ ಕೂಡ ಇದೆ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಜಯಕರ್ ಶೆಟ್ಟಿಗಾರ್ ಅಂತ. ನಾವು ಸಿ ಇ ಒ ಸಿಯಾರಾಮ್ ಝೀಕೋಡ್ ಬ್ರ್ಯಾಂಡಲ್ಲಿ. ನಾವು ನೆಕ್ಸ್ಟ್ ವೀಕ್ ಟ್ವೆಂಟಿ ಸೆಕೆಂಡ್ಗೆ ಬ್ಯಾಂಗ್ಳೂರಲ್ಲಿ ಜಿ ಟಿ ಮಾಲಲ್ಲಿ ಓಪನ್ ಮಾಡ್ತಾ ಇದ್ದೇವೆ. ನಾವು ಮ್ಯಾಂಗ್ಳೂರಲ್ಲಿ ಮಾಡ್ತಾ ಇದ್ದೇವೆ, ಹಂಪನಕಟ್ಟೆಯಲ್ಲಿ, ತುಮಕೂರಲ್ಲಿ ನಾವು ಓಪನ್ ಮಾಡ್ತಾ ಇದ್ದೇವೆ. ಹೀಗೆ ನಾವು ನೆಕ್ಸ್ಟ್ ವೀಕಲ್ಲಿ ತ್ರೀ ಫೋರ್ ಸ್ಟೋರ್ಸ್ ಮಾಡ್ತಾ ಇದ್ದೇವೆ.
ಓಕೆ.
ನಮ್ಮ ಪ್ರಾಡಕ್ಟ್ ಹೇಗೆ ಅಂದರೆ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟು ಸಾವಿರ ರೂಪಾಯಿ ಒಳಗಡೆ ಕೊಡ್ತಾ ಇದ್ದೇವೆ. ಬೇರೆ ಕಡೆ ನಿಮಗೆ ಬಟ್ಟೆಗೆ ಸಾವಿರ ರೂಪಾಯಿ ಮೇಲೆ ರೇಂಜ್ ಇರುತ್ತೆ, ಅದ್ರ ಮೇಲೆ ಡಿಸ್ಕೌಂಟ್ ಕೊಡ್ತಾರೆ. ನಮ್ದು ಹಾಗಲ್ಲ, ಎಲ್ಲ ಬಟ್ಟೆಗಳು ಸಾವಿರ ರೂಪಾಯಿ ಒಳಗಡೆ ಇರೋದ್ರಿಂದ ಮತ್ತು ಒಳ್ಳೆ ಕ್ವಾಲಿಟಿ ಇರೋದ್ರಿಂದ ನಮಗೆ ಕಸ್ಟಮರ್ ತುಂಬ ಹ್ಯಾಪಿಯಾಗಿರೋದ್ರಿಂದ ನಾವೀಗ ಮೈಸೂರಿಗೂ ಬಂದಿದ್ದೇವೆ. ಹಾಗೆಯೇ ಎಲ್ಲ ಸಿಟಿಯಲ್ಲೂ ನಾವು ಎಕ್ಸ್ಪಾನ್ಷನ್ ಮಾಡ್ತಾ ಇದ್ದೇವೆ.
ಈಗ ಓಪನ್ ಪ್ರಯುಕ್ತ ಏನಾದ್ರು ಡಿಸ್ಕೌಂಟ್ಸ್?
ಹೌದು ಸರ್, ಈಗ ನಮ್ಮಲ್ಲಿ ಡಿಸ್ಕೌಂಟ್ ನಡೀತಾ ಇದೆ. ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಗೊಂಡ್ರೆ ಮುನ್ನೂರು ರೂಪಾಯಿದು ಡಿಸ್ಕೌಂಟ್ ವೋಚರ್ ಕೊಡ್ತಾ ಇದ್ದೇವೆ. ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಗೊಂಡ್ರೆ ಐದುನೂರು ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ, ಐದು ವೋಚರ್ ಕೊಡ್ತಾ ಇದ್ದೇವೆ. ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಗೊಂಡ್ರೆ ಸಾವಿರ ರೂಪಾಯಿ ಡಿಸ್ಕೌಂಟ್ ವೋಚರ್ ಕೊಡ್ತಾ ಇದ್ದೇವೆ.
ಒಟ್ಟಾರೆ ಗ್ರಾಹಕರಿಗೆ ಏನು ಹೇಳಕ್ಕೆ ಕೊನೆ?
ಸೊ ಇದು ಒಂದು ಒಳ್ಳೆ ಪ್ಯಾ ಶಾಪಿಂಗ್ ಸೆಂಟ್ರ್ ಆಗಿದೆ. ನೀವು ಒಂದು ಸಾರಿ ಶಾಪ್ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಪ ಬಟ್ಟೆ ಕಲೆಕ್ಷನ್ಗಳು ಸಿಗುತ್ತೆ, ವೆರೈಟಿ ಇರುತ್ತೆ, ರೇಂಜ್ ಇರುತ್ತೆ. ನಿಮಗೆ ಪರ್ಟಿಕ್ಯುಲರ್ ಆಗಿ ಯಾವ ಪ್ರಾಡಕ್ಟ್ ಅಂತ ಬರ್ತಾರೋ ಆ ಎಲ್ಲ ರೇಂಜ್ಗಳು ನಿಮಗೆ ಅವೈಲೇಬಲ್ ಇರುತ್ತೆ ತ್ರೀ ಸಿಕ್ಸ್ಟಿ ಫೈವ್ ಡೇಸಲ್ಲಿ.
ನಿಮ್ಮ ಹೆಸರು?
ಚಂದ್ರಪ್ಪ ಅಂತ, ಜಿ ಕೋಡ್ದು ರೀಜನಲ್ ಮ್ಯಾನೇಜರ್. ಸೊ ನಾವು ಜಿ ಕೋಡಿಂದ, ಜಿ ಕೋಡ್ ಬಂದುಬಿಟ್ಟು ಸಿಯಾರಾಮ್ಸ್ ಹೌಸಿಂದ ಇಪ್ಪತ್ತೆರಡನೇ ಸ್ಟೋರನ್ನು ನಾವು ಮೈಸೂರಲ್ಲಿ ಉದ್ಘಾಟನೆ ಮಾಡಿದ್ದೇವೆ ಇವತ್ತು. ನಮ್ಮದು ಇಪ್ಪತ್ತೆರಡು ಸ್ಟೋರಲ್ಲಿ ಕಸ್ಟಮರ್ ತುಂಬ ಹ್ಯಾಪಿಯಾಗಿದ್ದಾರೆ ನಮ್ಮ ಪ್ರೈಸ್ ಪಾಯಿಂಟು ಮತ್ತು ನಮ್ಮ ಬಟ್ಟೆಯ ಕ್ವಾಲಿಟಿಗೋಸ್ಕರ. ಸೊ ನಮ್ಮ ಹತ್ರ ಒನ್ ಫಾರ್ಟಿ ನೈನಿಂದ ಸ್ಟಾರ್ಟ್ ಆಗಿ ತ್ರಿಬಲ್ ನೈನ್ವರೆಗೂ ನಾವು ಪ್ರೈಸ್ ಪಾಯಿಂಟನ್ನು ಇಟ್ಕೊಂಡಿದ್ದೇವೆ. ಎಲ್ಲ ಬಟ್ಟೆಗಳು ನಿಮಗೆ ಸಾವಿರ ರೂಪಾಯಿ ಒಳಗಡೆ ಸಿಗುತ್ತದೆ. ಸೊ ನಮ್ಮಲ್ಲಿ ಆಫರ್ ಸಹ ಇರುತ್ತದೆ. ಮೂರು ಸಾವಿರ ತೊಗೊಂಡ್ರೆ ನಿಮಗೆ ಮುನ್ನೂರು ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ. ನಾಲ್ಕು ಸಾವಿರ ಐದು ಸಾವಿರ ತೊಗೊಂಡ್ರೆ ನಿಮಗೆ ಐದುನೂರು ರೂಪಾಯಿ ಡಿಸ್ಕೌಂಟ್ ಇರುತ್ತೆ. ಎಂಟು ಸಾವಿರ ರೂಪಾಯಿ ತೊಗೊಂಡ್ರೆ ನಿಮಗೆ ಸಾವಿರ ರೂಪಾಯಿ ಡಿಸ್ಕೌಂಟ್ದು ಕೂಪನ್ ಬರುತ್ತೆ. ಇದು ನೀವು ದಿವಾಲಿವರೆಗೂ ನಮ್ಮ ಆಫರ್ ಅಪ್ಡೇಟ್ ಮಾಡಿಟ್ಟಿದ್ದೇವೆ. ಯಾವುದೇ ಟೈಮಲ್ಲಿ ಬಂದು ನೀವು ನಮ್ಮಲ್ಲಿ ನೀವು ಶಾಪಿಂಗ್ ಮಾಡ್ಬೋದು. ಸೊ ನಮ್ಮಲ್ಲಿ ಮೆನ್ಸು, ವುಮೆನ್ಸು, ಕಿಡ್ಸು, ಫುಟ್ವೇರು, ಎಕ್ಸಸರೀಸು ಎಲ್ಲ ರೀತಿಯ ಕಲೆಕ್ಷನ್ ಇದೆ. ನಮಗೆ ಯುವಕರಿಂದ ಹಿಡಿದು ಫ್ಯಾಮ್ಲಿವರೆಗೂ ನೀವು ಶಾಪಿಂಗ್ ಮಾಡ್ಬೋದು. Thank you very much.
Sir, ಏನು ಹೆಸರು ಸರ್ ನಿಮ್ಮದು?
Chandrappa ಅಂತ, ಜಿ ಕೋಡ್ದು ರೀಜನಲ್ ಮ್ಯಾನೇಜರ್.
ರೀಜನ್.